ರಮಣ ತಾಯ್ಕಲ್ ಬರ್ತದೆ, ಎರಡು ಮೂರು ಸತಿ ಬರ್ತದೆ, ತುದು ಹೋತೇರಿ. ಮಲ್ಪಬೆ ಮಲ್ಪಬೆ ಅಂಡರು. ಈ ಸತಿ ಓಟು ಮಾತ ಮಲ್ಪಬೆ ಅಂತೆ. ಓಟು ಅವಲೇ ಆರು ಆರು ಇಲ್ಲ ಅಲ್ಲಿ.
ಖಾಲಿ ಬರ್ಸ ಬತ್ತದ ಬೂರ್ವೇರ ಅಂದತ್ತು. ಮೇಯ್ ಮಾಲ್ ಉಂಟು. ದಾಯೆ ಪಂಡ ಪತ್ತನಾಗ ಅವು ಸೇಕಾಪುಂಡು, ನೀರು ತೂಯರತೆ ರಾಡ್ ಸೇಕಾಪುಂಡು. ಏರನ್ನ ಅಪರೂಪ ಬತ್ತನೆ ಗೊತ್ತಿಜನ ಬೂರ್ದಿನ ನಿದರ್ಶನ ಉಲ್ಲ.
ಅಂಚಿ ಪಾರ್ಲಜ್ಜಿ ಇಂಚಿ ಪಾರ್ಲಜ್ಜಿ ಎಂಕ್ಲು ಓಡೆ ಓಡು ಏನ್ಗೆ ನವ್ವೆ ಸಂಕ ಆಯ್ನಾತ್ ಬೇಗ ಮಲ್ತಾರ ಇಡ್ಡೆ ಇಜ್ಜಿನ ಎಂಕ್ಲು ಆತ್ಮಹತ್ಯೆ ಮಲ್ತು ನಡಪುಂಡು ಮೂಲು.
ಅಮ್ಮಗ್ಲ ಎನ್ನ ಅಮ್ಮಗ್ಲ ಹುಷಾರಿಜ್ಜಿ. ಆರೆನ್ಲ ಆಸ್ಪತ್ರೆಗೆ ಮಾತ ನೆಟೇನೆ ಲೆತ್ತೊಂದು ಪೋಡು, ನಡಪರ ಮಾತ ದಾಲ ಆಪುಜಿ.
ಓಟು ಬಣ್ಣಗ ರೆಡಿ ಆಪೇರು ಇಂಜಿನಿಯರ್. ಆ ಎಂಕುಲು ಗೆರೆಪಣ ಒಂದು ಇತ್ತೆ ಈಯೋಡು ಅರೆಗಾಲ ಬಣ್ಣಗ ಎಂಕ್ಲೆ ಸಂಕ ಆದ ಆಣ್ ಎಂಕುಲು ಆತೆ ಗೆರತದ ಆ ಓಟುಗು ಪೋಪುನು. ನನ್ನ ಅಂಚಾತ್ ನನ್ನ ಅಕ್ಲು ಈಯೋಡು ಅರೆಗಾಲೋಡು ಸಂಕ ಎಂಕ್ಲು ಮಲ್ತು ಕೊಡ್ತೀರ್ನಲ್ಲ, ಅಕ್ಲು ಓಟುಗು ಇಡೆ ಕೇನಾರ ಬರ್ಪಣನೆ ಬೊಟ್ಟಿ, ಈ ಏರಿಯಾಗ ಬರ್ಪಣ ಒಟ್ಟಿ.
ನಮ್ಮ ಜಿಲ್ಲೆ ದಕ್ಷಿಣ ಕನ್ನಡದಲ್ಲಿ ಅಭಿವೃದ್ಧಿಯ ಪಥದಲ್ಲಿ ನಾವಿದ್ದೇವೆ ಅನ್ನುವಂಥ ಹೆಗ್ಗಳಿಕೆ ಇತ್ತು. ಆದರೆ ಈ ಬಾರಿಯ ಮಳೆಗಾಲದಲ್ಲಿ ಒಂದಷ್ಟು ಅಭಿವೃದ್ಧಿ ಎಷ್ಟಾಗಿದೆ ಅನ್ನುವಂಥದ್ದನ್ನ ತೋರಿಸುವಂತ ರೀತಿಯಲ್ಲಿದೆ. ಇದೀಗ ನಾವಿರುವಂತಹದ್ದು ಪಿಲಾತಬೆಟ್ಟು ಗ್ರಾಮ ಪಂಚಾಯತ್, ಬಂಟ್ವಾಳ ತಾಲೂಕಿನ ವ್ಯಾಪ್ತಿಯಲ್ಲಿ. ಅಂದ್ರೆ ಬಹಳ ಮುಖ್ಯವಾಗಿ ಈ ಒಂದು ಬ್ರಿಡ್ಜ್ ಅನ್ನ ನೀವೀಗ ನೋಡ್ತಾ ಇದ್ದೀರಿ. ಇದು ಕಿಂಡಿ ಅಣೆಕಟ್ಟು ಮತ್ತು ಕಾಲು ಸೇತುವೆ ಅಂತ ಇದನ್ನು ಕರಿತೇವೆ. ಸಾರ್ವಜನಿಕರ ಗಮನಕ್ಕೆ, ಈ ಕಿಂಡಿ ಅಣೆಕಟ್ಟ ಮೇಲೆ ಮಳೆಗಾಲದಲ್ಲಿ ಸಂಚಾರ ಅಪಾಯಕರವಾಗಿದೆ. ಈ ಅಣೆಕಟ್ಟೆಯ ಮೇಲೆ ದ್ವಿಚಕ್ರ ಮತ್ತು ವಾಹನ ಸಂಚಾರ ನಿಷೇಧಿಸಿ ಹಾಗೂ ವಿಪರೀತ ಮಳೆ ಇರುವಾಗ ಪಾದಾಚಾರಿಗಳಿಗೂ ಸಂಚಾರವನ್ನು ನಿಷೇಧಿಸಿದೆ ಅನ್ನುವಂಥ ಬೋರ್ಡ್ ಅನ್ನು ಹಾಕಿದ್ದಾರೆ. ಇಲ್ಲಿ ಪಾದಾಚಾರಿಗಳು ಇಲ್ಲಿ ನಿತ್ಯ ಹೋಗೋದ್ರಿಂದ ಅವರಿಗೆ ಒಂದು ಸ್ವಲ್ಪ ಭಯ ಕಡಿಮೆ ಇರಬಹುದು. ಆದ್ರೆ ಇಲ್ಲಿ ದ್ವಿಚಕ್ರ ವಾಹನಗಳು ಕೂಡ ಹೋಗ್ತದೆ ಅಂತಂದಾಗ ನಿಜಕ್ಕೂ ಭಯದ ವಾತಾವರಣ ಇಲ್ಲಿ ನಿರ್ಮಾಣ ಆಗಿದೆ. ಅದರ ಜೊತೆಗೆ ಒಂದು ಬಹಳ ನೋವಿನ ಸಂಗತಿ. ಈ ಊರಿನವರಿಗೆ ಏನಾದರೂ ರೋಗ ರುಜಿನಗಳು ಬಂದ್ರೆ ಇಲ್ಲಿಂದ ಹೋಗೋದಕ್ಕೆ ಅವರನ್ನು ಹೊತ್ತುಕೊಂಡೇ ಹೋಗಬೇಕಾದಂತ ಅನಿವಾರ್ಯತೆ ಇದೆ ಅನ್ನುವಂಥದ್ದಕ್ಕೆ ಸ್ಪಷ್ಟ ಸಾಕ್ಷಿಯಾಗಿ ಇದರ ಪಕ್ಕದಲ್ಲಿರುವಂಥ ಅದೆಲ್ಲ ಜನ ನಿಂತಿರುವಂತಹ ಸ್ಥಳ ಏನಿದೆ, ಈ ತೋಡು ಅಥವಾ ಈ ಹಳ್ಳ ದಾಟಿದ್ರೆ ಅದು ಬೆಳ್ತಂಗಡಿ ತಾಲೂಕಿನ ಕುಕ್ಕೇಡಿ ಗ್ರಾಮ ಪಂಚಾಯತಿಗೆ ಸೇರುತ್ತೆ. ಆ ಗ್ರಾಮ ಪಂಚಾಯತ್ನ ವ್ಯಾಪ್ತಿಯಲ್ಲಿ ಒಬ್ರು ತೀರ್ಕೊಂಡಿದ್ರು. ಅವರನ್ನ ಈ ಕಡೆಗೆ ಕರ್ಕೊಂಡು ಬರಬೇಕಿತ್ತು ಅಥವಾ ಅವರ ಪಾರ್ಥಿವ ಶರೀರವನ್ನು ಈ ಕಡೆಗೆ ತರಬೇಕಾಗಿತ್ತು. ಈ ಸಂದರ್ಭದಲ್ಲಿ ಅವರ ಪಾರ್ಥಿವ ಶರೀರವನ್ನ ಯಾವುದೇ ಆಂಬ್ಯುಲೆನ್ಸ್ ನಲ್ಲಿ ತರೋದಕ್ಕೆ ಆಗ್ಲಿಲ್ಲ, ಬದಲಾಗಿ ಹೊತ್ತುಕೊಂಡೇ ಬರಬೇಕಾದಂತ ಅನಿವಾರ್ಯತೆ ಸೃಷ್ಟಿಯಾಗಿತ್ತು. ಆ ಅನಿವಾರ್ಯತೆ ಹೇಗಿತ್ತು ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದೀವಿ. ಆ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಿ, ಹೇಗಿತ್ತು ಆ ಒಂದು ಪರಿಸ್ಥಿತಿ ಅಂತ. ಇಂತಹ ಘನ ಘೋರ ಪರಿಸ್ಥಿತಿ ನಮ್ಮ ತಾಲೂಕಿನಲ್ಲಿದೆ, ಇಂತಹ ಘನ ಘೋರ ಪರಿಸ್ಥಿತಿ ಬಂಟ್ವಾಳ ತಾಲೂಕಿನಲ್ಲಿದೆ ಅನ್ನುವಂಥದ್ದನ್ನ ನಾವು ನಿಮಗೀಗ ತಿಳಿಸ್ತಾ ಇದ್ದೀವಿ. ಇದು ಇಲ್ಲಿಯ ಪರಿಸ್ಥಿತಿ. ಇದು ನೈನಾಡಿಗೆ ಸಂಪರ್ಕವನ್ನು ಕಲ್ಪಿಸುವಂತದ್ದು. ಜೊತೆಗೆ ಕುಕ್ಕೇಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿ ಆ ಕಡೆ ಆದ್ರೆ ಇದು ಕಾಜಲ ಅನ್ನುವಂಥ ಸ್ಥಳದಲ್ಲಿರುವಂತಹ ಸೇತುವೆ. ಈ ಸೇತುವೆಯ ನೈಜ ಸ್ಥಿತಿಯನ್ನ ನೋಡಿದ್ರೆ ಇನ್ನೂ ಕೂಡ ಭಯ ಆಗುತ್ತೆ. ಎಸ್, ಈ ಸೇತುವೆ ಕಾಜಲದಲ್ಲಿರುವಂತದ್ದು. ನಾವು ಬಂಟ್ವಾಳದ ವ್ಯಾಪ್ತಿಯಿಂದ ಬೆಳ್ತಂಗಡಿಯ ವ್ಯಾಪ್ತಿಗೆ ಬರ್ತಾ ಇದ್ದೇವೆ. ಮುಖ್ಯವಾಗಿ ಸೇತುವೆಯ ಮೇಲ್ಭಾಗಕ್ಕೆ ಬಂದ್ರೆ ಸೇತುವೆ ಸಂಪೂರ್ಣವಾಗಿ ಶಿಥಿಲಗೊಂಡಿದ್ದು ನೋಡಿ, ಯಾವ ರೀತಿಯಂತ ಪರಿಸ್ಥಿತಿ ಇದೆ ಅನ್ನುವಂಥದ್ದು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಇಲ್ಲಿಯ ವಾಸ್ತವ ಪರಿಸ್ಥಿತಿ ಈ ರೀತಿಯಾಗಿದೆ. ಇಲ್ಲಿ ನಡೆದಾಡೋದು ಕೂಡ ಕಷ್ಟ ನೋಡಿ, ಇದು ಕೂಡ ಅಲುಗಾಡ್ತಾ ಇದೆ, ಇದು ಎಂದು ಪ್ರತಿಯೊಂದು ಕೂಡ ಅಲುಗಾಡ್ತಾ ಇರುವಂತದನ್ನ ತಾವೀಗ ನೋಡ್ತಾ ಇದ್ದೀರಿ. ಇದು ಇದರ ವಾಸ್ತವ ಪರಿಸ್ಥಿತಿ. ಇದರ ಜೊತೆಗೆ ಇಲ್ಲಿ ಮೇಲ್ಭಾಗದಲ್ಲಿ ಸ್ವಲ್ಪ ಏನಾದ್ರೂ ಕಾಂಕ್ರೀಟ್ ಇದೆ. ಇದರ ಮೂರನೇ ಕಂಬಕ್ಕೆ ಬಂದ್ರೆ ಅಥವಾ ನಾಲ್ಕನೇ ಕಂಬಕ್ಕೆ ಬಂದ್ರೆ ಇಲ್ಲಿ ಯಾವುದೇ ರೀತಿಯಂತ ಸೇಫ್ಟಿ ಇಲ್ಲ. ಇದು ಯಾವಾಗ ಕಿತ್ಕೊಂಡು ಹೋಗುತ್ತೆ ಅನ್ನುವಂಥದ್ದು ಕೂಡ ಗೊತ್ತಿಲ್ಲ. ಯಾವಾಗ್ಲೂ ಯಾವ ಸಮಯದಲ್ಲಿ ಬೇಕಾದ್ರೂ ಕಿತ್ಕೊಂಡು ಹೋಗಬಹುದು, ಇಂತಹ ಪರಿಸ್ಥಿತಿ. ಇದರಲ್ಲಿ ಶಾಲೆಯ ಮಕ್ಕಳು ಶಾಲೆಗೆ ಹೋಗ್ತಾರೆ ಅಂತಂದ್ರೆ ಇದಕ್ಕಿಂತ ದೊಡ್ಡ ಪರಿಸ್ಥಿತಿ, ಘನಘೋರ ಪರಿಸ್ಥಿತಿ ಇನ್ಯಾವುದು ನೋಡಿ. ಹೀಗೆ ಬಂದಾಗ ಇಲ್ಲಿಯ ವಾಸ್ತವ ಸ್ಥಿತಿಯನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇದರಲ್ಲಿ ನೀರು ಎಷ್ಟಿರುತ್ತೆ ಅನ್ನುವಂಥದ್ದು ಕೂಡ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ನೀರಿನ ಮಟ್ಟ ಏರಿಕೆಯಾಗಿ ಇದರ ಹಂಚಿಗೆ ತಾಗುವಷ್ಟು ನೀರು ಬರುತ್ತೆ ಅನ್ನುವಂಥದ್ದನ್ನು ಸ್ಥಳೀಯರು ಹೇಳ್ತಾರೆ. ನಾನೆಲ್ಲ ಹೇಳ್ತಾ ಇರೋದು ಸ್ಥಳೀಯರು, ಅವ್ರ ಹತ್ರನೂ ಕೂಡ ಮಾತನಾಡಿಸ್ತೀನಿ. ಈ ಶಂಕಕ್ಕೆ ಅಥವಾ ಈ ಸೇತುವೆಗೆ ಸುಮಾರು 1980ರ ದಶಕದಲ್ಲಾಗಿರುವಂಥದ್ದು. ನೋಡುವ ಯಾಕೆ ಈ ಇನ್ನೂ ಕೂಡ ಏನೂ ಆಗ್ಲಿಲ್ಲ ಅನ್ನುವಂಥದ್ದು ನೋಡಿ. ಇದು ಈ ಸೇತುವೆಯ ಎಂಟ್ರಿ ನೋಡಿ. ಈ ಕಂಬ ತೋರಿಸಿ ಪಂಚೇಶ್. ನೋಡಿ, ಬಹಳ ಗಟ್ಟಿಯಾಗಿದೆ. ಅಲುಗಾಡಿಸಿದ್ರೆ ಇದು ಕಂಬದ ಪರಿಸ್ಥಿತಿ, ಇದು ವಾಸ್ತವ. ಈಗ ಮಳೆಗಾಲ ಬಂದಿದೆ. ಸಾರ್ವಜನಿಕ ಪ್ರಕಟಣೆ. ಏನ್ ಪ್ರಕಟಣೆ? ಮಾನ್ಯ ಜಿಲ್ಲಾಧಿಕಾರಿಗಳು ದಕ್ಷಿಣ ಕನ್ನಡ ಜಿಲ್ಲೆಯವರ ಆದೇಶದಂತೆ ವಿಪತ್ತು ನಿರ್ವಹಣೆ ಕಾಯ್ದೆ ಅಡಿ ಮುಂಜಾಗ್ರತಾ ಕ್ರಮವಾಗಿ ಕುಕ್ಕೇಡಿ ಗ್ರಾಮದ ಕಾಜಲ ಕುಡ್ಪಲೊಟ್ಟುವಿನಿಂದ ಬೆಂಚಿನಡ್ಕಕ್ಕೆ ಸಂಪರ್ಕಿಸುವ ಈ ಸೇತುವೆಯಲ್ಲಿ ದ್ವಿಚಕ್ರ ವಾಹನ ಮತ್ತು ಸಾರ್ವಜನಿಕ ಸಂಚಾರವನ್ನು ತಾತ್ಕಾಲಿಕವಾಗಿ ನಿಷೇಧಿಸಿದೆ.
ಈಗ ನಿಷೇಧಿಸುವ ಬದಲು ಮೊನ್ನೆ ಸರಿ ಮಾಡ್ತಿದ್ರೆ ಅನ್ನುವಂಥ ಪ್ರಶ್ನೆ ಸಾರ್ವಜನಿಕರಲ್ಲಿ. ಬನ್ನಿ, ಸಾರ್ವಜನಿಕರ ಅಭಿಪ್ರಾಯ ಕೇಳುವ, ಎಷ್ಟು ವರ್ಷದಿಂದ ಹೀಗಿದೆ ಅನ್ನುವಂಥದ್ದನ್ನು ಕೇಳುವ, ಇಲ್ಲಿಯ ಜನರ ಹತ್ರ ಮಾತಾಡಿಸುವ. ಇಲ್ಲಿಂದ ಇದು Belthangady ತಾಲೂಕಿನ ಕುಕ್ಕೇಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿ ಬರುತ್ತೆ. ಅದು ಪಿಲಾತಬೆಟ್ಟು ಗ್ರಾಮ ಪಂಚಾಯತ್ ಬಂಟ್ವಾಳ ತಾಲೂಕಿಗೆ ಬರುತ್ತೆ. ಇದು ಸಂಪರ್ಕ ಸೇತುವೆ. ಸಂಪರ್ಕ ಸೇತುವೆಯಲ್ಲಿ ಒಬ್ರು ನಡೆದುಕೊಂಡು ಹೋದ್ರೆ ಇನ್ನೊಬ್ಬರಿಗೆ ದಾರಿ ಇಲ್ಲ. ಇನ್ನು ಈ ಕಡೆಯಿಂದ ಒಬ್ರು ನಡೀತಾ ಬಂದ್ರೆ ಆ ಕಡೆ ಒಬ್ಬ ನಿಂತ್ಕೋಬೇಕು. ಅವ್ರು ಬರ್ತಾ ಇದ್ದಾರೆ, ಅವ್ರು ಬಂದ ನಂತರ ನಾವು ಬರ್ತೇವೆ ಅಂತ ಪರಿಸ್ಥಿತಿ ಇದೆ. ಅದರ ಜೊತೆಗೆ ಟೂ ವೀಲರ್ಸ್ ಕೂಡ ಹೋಗುತ್ತೆ. ಒಂದು ವೇಳೆ ಈ ರಸ್ತೆ ಇಲ್ಲದಿದ್ರೆ 15-20 ಕಿಲೋಮೀಟರ್ ಸುತ್ತಾಡ್ಕೊಂಡು ಹೋಗ್ಬೇಕಂತ ಅನಿವಾರ್ಯತೆ ಇದೆ. ಸೇತುವೆಯನ್ನ ಕೇಳಲಿಲ್ವಾ ಇವರು? ಸರ್, ನೀವು ಸೇತುವೆ ಬೇಕು ಅಂತ ಕೇಳಲೇ ಇಲ್ವಾ?
ಹೇಳಿದ್ದೇವೆ ನಾವು, ಬೇಕಾದವರಲ್ಲಿ ಅರ್ಜಿ ಎಲ್ಲ ಕೊಟ್ಟಿದ್ದೇವೆ, ಮಾಹಿತಿ ಎಲ್ಲ ಮಾಡುವ ಮಾಡುವಂತೆ. ಎಲೆಕ್ಷನ್ಗೆ ಬರುವಾಗ ಈ ವರ್ಷ ನೋಡುವ, ಓಟು ಬರಡು ಓಟು ಬರಡು, ಓಟು ಡೋರ ಇನ್ನಾಡು ಆ ಪಕ್ಷದಾಕಲು ಬತ್ತಲ್ಲ ಪನ್ಪುನ ಅಂಚೆನೆ ಇಂಚೆನೆ 10-30 ವರ್ಷದ ಇಂಚೆ ಅವೊಂದುಂಡು.
ಏತ್ ವರ್ಷದಿಂಚಿ ಓಟು ಬರಡಂದು ಪನೊಂದುಲ್ಲೆರ್?
10-15 ವರ್ಷದ ಬೊಕ್ಕ ಎಂಕುಲು ಬೇಡಿಕೆ ದೀಡೊಂದುಲ್ಲ. ಇಂಚ ಇಂಚ ಎಂಕ್ಲೆಗ್ ಸಂಕ ಆವೊಡು ಬಂಡದು. ಐನ್ ಐದು ಬೊಕ್ಕ ಎಂಕುಲು ಒಂಜಿ ಲೆಟರ್ ಮಲ್ತದು ಕುಡ್ಲ ಮೇರೆ ಕೋಟ ಶ್ರೀನಿವಾಸ ಪೂಜಾರಿ ಕೊರ್ದು, ಅಲ್ಪರ್ದು ಬಂಟ್ವಾಳ ಶಾಸಕರಿಗೆ ಕೊರ್ದು, ಐದು ಬೊಕ್ಕ ಮೂಲು ಪೆಲತಬೆಟ್ಟು ಪಂಚಾಯತಿ ಕೊರ್ದು, ಐದು ಬೊಕ್ಕ Belthangady ಶಾಸಕರಿಗೆ ಮತ ಕೊರ್ದು ಬತ್ತ. ಮೂಲು ಕುಕ್ಕೇಡಿ ಕೂಡ ಪೋದು ಅವಳು ಕೊರ್ತ ಕೊರ್ತುನ ಲೆಟರ್ ಪೂರ ಉಂಡು ಇತ್ತೆಲ್ಲ.
ಇತ್ತೆ ನಿಖಿಲ್ ಕೊಡ್ತೀನಿ, ನಿಖಿಲ್ ಈರುವ ಗ್ರಾಮ ಪಂಚಾಯತ್ ಸೇರುವರು?
ಎಂಕುಲು ಕುಕ್ಕೇಡಿಗೆ.
ಕುಕ್ಕೇಡಿ.
ಕುಕ್ಕೇಡಿಗೆ, ಕುಕ್ಕೇಡಿಗೆ.
ಮೂಲ್ ಕೊರ್ನ ದಾದ ಮನ್ಪೇರು?
ಮೂಲು ಕೊರ್ನ ಉಂಡ ಐತ ಸುದ್ದಿ ದಾಲ ಪಾತೆರ್ಜೆರ್. ಆವು ಮಲ್ಪುಗಂದು ಮನ್ಪೇರು, ಮಲ್ಪುಗಂದು ಮನ್ಪೇರು.
ದಾಲ ಪಾತೆರ್ಜೆರ್.
ಬೊಕ್ಕ ದಾಲ ಇಜ್ಜಿ. ನಿಕಲೆ ಸಂಕ ಮಲ್ತು ಕೊರ್ನ ಅಂಡತ ಅಂದ್ ಮನ್ಪೇರು ಆತೆ ಬತ್.
ಸರ್ ಬನ್ನಿ, ನಿಮ್ಮ ಹೆಸರು?
ಲಕ್ಷ್ಮೀನಾರಾಯಣ ಹೆಗಡೆ.
ಓಕೆ, ನೀವು ಯಾವ ಗ್ರಾಮ ಪಂಚಾಯತಿಗೆ ಸೇರ್ತೀರಿ?
ಪಿಲಾತಬೆಟ್ಟು.
ಓಕೆ, ಏನ್ ಹೇಳ್ತೀರಿ ಬಂಟ್ವಾಳದ ಶಾಸಕರಿಗೆ ಅಥವಾ ಬಂಟ್ವಾಳ ಗ್ರಾಮ ಪಂಚಾಯತಿಗೆ ಹೇಳಿದ್ದೀರಾ?
ಹೌದು, ಹೇಳಿದೆ. ಆದ್ರೆ ಮೊದಲು ಎಸ್ಟಿಮೇಟ್ ಕೂಡ ಆಗಿತ್ತು ಇದರದ್ದು. ನಮ್ಮ ತುಂಗಬಂಗಿಯರವರ ಅವರು ಮನೆ ಮಾಡಿ ಎಸ್ಟಿಮೇಟ್ ಆಗಿತ್ತು. ಮತ್ತೆ ಅದು ಏನಾಗಿದೆ ಅಂತ ಮತ್ತೆ ಗೊತ್ತಿಲ್ಲ ಸರಿಯಾಗಿ.
ಏನಾಯ್ತು ಅಂತ ಓಕೆ, ನಿಮ್ಮ ಹೆಸರು?
ಹೌದು ಹೌದು.
ಡೊಮೆ ಪೂಜಾರಿ.
ಓಕೆ, ಈಗ ಈಗ ಸಹ ಈಗ ನಿನ್ನೆ ಮೊನ್ನೆ ಒಂದು ಶವವನ್ನ ತೆಗೆದುಕೊಂಡಿದ್ರೆ ಅದೇನ್ ಘಟನೆ?
ಅದು ಇಲ್ಲಿ ಬಂದು ಹತ್ತಿರದ ನಮ್ಮ ಮನೆ ಹತ್ತಿರದಲ್ಲಿ ಒಂದು ಹುಷಾರಿಲ್ಲ ಅವರಿಗೆ. ಅದಕ್ಕೆ ಮುಂಚೆ ಒಂದು 15 ದಿವಸ ಮುಂಚೆ ಜಾಸ್ತಿ ಜೋರಾಯಿತು ಅವರಿಗೆ. ಅವರನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಇಲ್ಲಿ 108 ಬಂದು ಆಗ್ಲೂ ಕೂಡ ಅದರಲ್ಲಿ ಎತ್ಕೊಂಡು ಹೋದದ್ದು. ಆಗ ನಮಗೆ ಇದೆಲ್ಲ ತಲೆಗೆ ಹೋಗ್ಲಿಲ್ಲ. ಮತ್ತೆ 15 ದಿವಸ ಅದೊಂದು ಕಾಲು ಕಟ್ಟು ಮಾಡಿ ಪುನಃ ಅಲ್ಲಿ ಆಗುದಿಲ್ಲ ಅಂತ ಬಂದು ಇದು ಬಿಟ್ರು ಅವರು, ಇನ್ನು ಮನೆಗೆ ಕೊಂಡೋಗಿ ಅಂತ ಕರ್ಕೊಂಡು ಬಂದ್ರು. ಬಂದು ಇಲ್ಲಿ ಒಂದು 10-15 ದಿವಸ ಮಾತ್ರ ಇದ್ದದ್ದು. ಮತ್ತೆ ಮೊನ್ನೆ ಇದಾಯ್ತು, ಡೆಡ್ ಆಯ್ತು. ಅದು ಡೆಡ್ ಆಗುವಾಗ ಮತ್ತೆ ಅಲ್ಲಿ ಜಾಗ ಎಲ್ಲ ಕರೆಕ್ಟ್ ಇಲ್ಲಲ್ಲ ಇದು ಮಾಡ್ಲಿಕ್ಕೆ, ಅಲ್ಲಿ ಒಂದು ಮಶಾನ ಅಂತ ಉಂಟು, ಅಲ್ಲಿಗೆ ಕೊಂಡು ಹೋಗುವ ಅಂತ. ಅವತ್ತು ಮಳೆ ಜಾಸ್ತಿ, ಮಳೆ ಜಾಸ್ತಿ ಇತ್ತು. ಮತ್ತೆ ಅದನ್ನು ಕೊಂಡೋಗ್ಬೇಕಲ್ಲ, ಇಲ್ಲಿ ಆಂಬುಲೆನ್ಸ್ ಬಂದು ಅದರಲ್ಲೇ ಮತ್ತೆ ಕೊಂಡೋದದ್ದು.
ಇಲ್ಲಿ ಹೊತ್ಕೊಂಡೆ ಹೋದ್ರು.
ಹೌದೌದು.
ಓಕೆ ಅಜರೇ, ಈರ್ ಒವು ಗ್ರಾಮ ಪಂಚಾಯತ್?
ಯಾನ ಬಂಟ್ವಾಳ.
ಪಿಲತ ಬೆಟ್ಟ.
ಪಿಲತೋಟ ಗ್ರಾಮ.
ಈರ್ನ ಮೂಲ ತೋಟದ ಬರಿಗೆ ಆಯ್ತಾ?
ಎನ್ನ ತೋಟದ ಬರಿ ಇಟ್ಟೆ.
ಇತ್ತೆ ಮೂಲ ಏರಾಂಡ್ಲ ಬೊಲ್ಲಾಗ ಓತುನ ಬೂರ್ದುನದಲ್ಲ ಉಂಡ?
ಎಂಕ್ ಒಂಜಿ ಪೊರ್ಬುಲ್ ಬೊಲ್ಲೊಡು ಒತ್ತುನ ಗೊತ್ತುಂಡು. ಬೊಕ್ಕ ರಡ್ಡ್ ಮೂಜಿ ಜನ ಬೂರ್ದೇರು ಬೈಕ್ ಹಿಡ್ದು ತೀರ್ತಿ ಎನ್ನ ಜೋಕುಲೆ ಬತ್ತದ ಅಕಲೆ ಮಿತ್ತು ಬಾರ್ದು ಒಂದು ಮಲ್ಪದೇರು. ಅಂಚ ಬೊಕ್ಕದಾಲ್ ಹೆಚ್ಚಿಗೆ ಯಾನೆ ಗೊತ್ತುಜ್ಜಿ. ಯಾನ್ ಬತ್ತಲ ಉಂತೆ ಒಂದು 15 ವರ್ಷ ಆಯ್ನಾತಿ.
15 ವರ್ಷ ಈತ ಆತಂದು.
ಅಂದ್.
ಅತೆ ಪುದರ್ ಎಂಚೇರ್ನ?
ಪುದರ್ ನಾರಾಯಣ ದೇವಡಿಗೆ ಇದ್ದು.
ಇತ್ತೆ ಏರಿಯಾಗ ತೋಜು ಒಂಜಿ ಮಲ್ಲ ಸಂಕ ಉಂಡು.
ತೋಜುಡು ಅಡ್ಡ ಏರ್ದ ಉಂಟುಡ. ರಮಣ ತಾಯ್ಕಲ್ ಬತ್ತದ ರಡ್ಡ್ ಮೂರು ಸತಿ ಬತ್ತದ ತೂದು ಹೋತೇರು. ಮಲ್ಪಬೆ ಮಲ್ಪಬೆ ಅಂಡರು. ಈ ಸತಿ ಓಟು ಮಾತ ಮಲ್ಪಬೆ ಅಂದ್ ಓಟು ಅವಲೇ ಆರು ಆರು ಇಲ್ಲಲೆ.
ನಮಸ್ತೆ, ನಾನು ಪಿಲತ್ತಬೆಂಟು ಗ್ರಾಮ ಪಂಚಾಯತ್ ಮೆಂಬರ್.
ಪುದರ್?
ಎನ್ನ ಪುದರ್ ನೆಲ್ಲುಷ್ಟ ಗ್ಲಾನ್ ಪಿಂಟು ಬಂದದ್ದು. ಎಂಕ್ಲು ಈ ಒಂದಕ್ಕೆ ಸಾಧಾರಣ ಪ್ರಯತ್ನ ಬೈದ, ಸಾಧಾರಣ ಅರ್ಜಿಲು ಕೊರ್ತ, ರಡ್ಡು ಭಾಗದ ಜನಕ್ಲು ಸೇರ್ದಿಲ್ಲ ಸಾಧಾರಣ ಅರ್ಜಿ ಕೊರ್ತ. ಕೆಲವು ಸಮಸ್ಯೆಗಳು ರಡ್ಡು ಸತಿ ಮಂಜೂರು ಹಾತಿಂಡು ಬಂದು ಸುದ್ದಿ ಇತ್ತು. ಮಂಜೂರು ಹಾಯನ ಓಡೆ ಪೋತುಂಡು ದಾದ ಅಂದ್ ಗೊತ್ತಿಜ್ಜಿ. ಬೊಕ್ಕ ಪಿರಲ ರಮಣತ್ರೈಕ್ಲು ಶಾಸಕರಾದ ಇಪ್ಪುನಾಗ ಆರೆನ ಯಾನೆ ಅವರ ಲೆತ್ತೊಂದು ಬತ್ತದ ಒಂದು ಮಲ್ತ ಆಂಡ್ ಅಂಡ ಕಾರಣಾಂತರ ಆರು ಸೋತಿರು. ಐಡ್ದು ಬಕ್ಕ ಮಾನ್ಯ ಬಂಟ್ವಾಳ ಶಾಸಕನ ರಾಜ್ಯ ನಾಯಕರಿಗೆಲ್ಲ ಕೊರ್ತುಂಡು, Belthangady ಶಾಸಕರಿಗೆಲ್ಲ ಕೊರ್ತುಂಡು. ಅಂಡಲ ಪರಿಹಾರ ಪನ್ಪುನ ತಿಕ್ಕದಿಜ್ಜಿ. ಅಂಚಾದ್ ನಮ್ಮ ಇತ್ತೆ ಬರ್ಸ ಕರಿ ಬಕ್ಕ ನಮ್ಮ ಬೇಸಿಗೆಲ್ಲ ಬತ್ತಿನ ಟೈಮ್ ನಂಕ್ ವಾಹನ ಇಂಚಿದ ಭಾಗದಕ್ಲಿಗೆ ಹಾ ಬರಿಡ್ದು ಬರ್ರ ಆಪುಜಿ ಗಾಡಿ. ಏರ್ಲ ಬರ್ರಕ್ಕೆ ಏನುಜಿ, ಓ ಲಾರಿ ದಕ್ಲು ಗಾಡಿ ದಕ್ಲು ಬರ್ರಕ್ಕೆ ಏನುಜಿ. ಅಂಚಾದ ಅನಿವಾರ್ಯವಾದ ನೆಟ್ಟೆಡ್ದೆ ಗಾಡಿ ಬೋಡು. ಅಂಚಾದ ಡಿಸೆಂಬರ್ ಬಣ್ಣಾಗ ನೀರು ಕಮ್ಮಿ ಆನಾಗ, ಅರಿವು ಕಮ್ಮಿ ಆನಾಗ ನಮಾನೆ ಒಂಜಿ ರಸ್ತೆ ಸಾರ್ವಜನಿಕ ಸೇರ್ದು ಕಾಸು ಬಾರ್ದು ಒಂಜಿ ಸಾಧಾರಣ ಅಶ್ಪ 70,000 ಕಾಸು ಪ್ರತಿ ವರ್ಷ ಪಾಡುದಿಲ್ಲ, ಸುಮಾರು 10 ವರ್ಷ ಹಿಡ್ದು ಪಾಡ್ದು ಒಂಜಿ ರಸ್ತೆ ಮಲ್ಪ.
ಒಲ್ಪ?
ಮೂಲೆ ಒಂದೇ ಭಾಗದ ರಸ್ತೆ ಮಲ್ಪುಣ. ಬರ್ಸ ಬಣ್ಣಾಗ ಆ ಕಟ್ಟ ಬಿಚ್ಚದು ಗುರ್ಪ. ಅಂಚಾದ ಪರ್ಯಾಯ ವ್ಯವಸ್ಥೆ ಆ ಟೈಮ್ ನಮ್ಮ ಮಲ್ಪ ಆಂಡಲ ಪ್ರತಿ ವರ್ಷ ಆತ.
ನಿಕ್ಲ್ ನಿಕ್ಲೆ ಅನ್ವನು.
ಸಾರ್ವಜನಿಕ ಜಾಸ್ತಿ ಅದು ಈ ಭಾಗದಾಕ್ಲು ಸೇರ್ದು ಮಲ್ಪೇರು. ದೇಪಣ ಮುಕ್ಳಿಗೆ ನಮ್ಮ ಪೇರ್ದ ಡಿಪ್ಪಗ್ ಬರೋಡ ನೈನಡಿಗೆ ಬರೋಡು, ಶಾಲೆಗೆ ಬರೋಡಂಡ ನೈನಡಿಗೆ ಬರೋಡು. ಪಂಡ ಆತ ಅನುಕೂಲ ಇಜ್ಜಿ ಮುಕ್ಳಿಗೆ ಇಂಗ್ಲಿಷ್ ಮೀಡಿಯಂ ಪಾಡ್ದು ದೂರ ಗಾಡಿ ಮಲ್ತು ಕಡಪುನಾತ್. ಬಡವೇರ ಆಯ್ನ ಒಂದೇ ಶಾಲೆಗೆ ಬರೋಡು ಆಪುಂಡು. ಸುತ್ತು ಬರೋಡನ 25 ಕಿಲೋಮೀಟರ್ ಬರೋಡು. ಅವುಲ ವೇಣೂರು ಅದು ಬರೋಡು, ಇಜ್ಜನ ಪುಂಜಲಗಟ್ಟೆ ಅದು ಬರೋಡು ಆಪುಂಡು. ಪಕ್ಕ ಮುಕ್ಕು ಮೂಲ ಇಂಚಿನ ಮಂಡ ಬೇಸಿಗೆ ಕಾಲಟ್ಲ ಬೂರ್ದಿನ ಅಂಚಿನ ಸ್ಥಿತಿ ಉಂಡು. ಖಾಲಿ ಬರ್ಸ ಬತ್ತದು ಬೂರ್ವೇರ ಅಂದತ್ತು.
ಮೇಯ್ ಮಾಲ್ಡು.
ಮೇಯ್ ಮಾಲುಂಡು. ದಯಪಂಡ ಪತ್ತು ನಗ ಅವು ಸೇಕಾಪು ನೀರು ತೂಯರತೆ ರಾಡ್ ಸೇಕಾಪುಂಡು. ಏರನ್ನ ಅಪರೂಪ ಬತ್ತನೆ ಗೊತ್ತಿಜನ ಬೂರ್ದಿನ ನಿದರ್ಶನ ಉಲ್ಲ.
ನಮಸ್ತೆ, ತಮ್ಮ ಹೆಸರು?
ಡೆನಿಸ್ ಡಿಸೋಜ ಅಂತ.
ಓಕೆ, ಇಲ್ಲಿಯ ಊರಿನವರು ಈಗ ಎಷ್ಟು ವರ್ಷದಿಂದ ಕೇಳ್ತಾ ಇದ್ದೀರಿ?
ಇಲ್ಲಿ ಸಾಧಾರಣ ಒಂದು 25 ವರ್ಷದಿಂದ ಮುಂಚೆಂತಾನೆ ಕೇಳ್ತಾ ಇದ್ದೇವೆ.
ಇದು ಒಂದು ಇವತ್ತಲ್ಲ, ಮೊದಲು ನಾವು ಕಂಗು ಕಡಿದು ಇದು ಸೇತುವೆ ಮಾಡ್ತಿದ್ದೆವು. ಮತ್ತೆ ಕ್ರಮೇಣ ಈಗ ಇಂಪ್ರೂವ್ ಇಂಪ್ರೂವ್ ಮಾಡುವಾಗ ನಾವೆಲ್ಲರಿಗೆ ಅರ್ಜಿಗತ್ತು ಕೊರಲಿಕ್ಕೆ ಹೋಗ್ತೇವೆ, ಹೀಗೀಗ ಮಾಡುವ, ಹೀಗೆ ಮಾಡುವ. ನಮಗೆ ಶಾಲೆ, ಚರ್ಚ್, ಒಂದು ಸಣ್ಣ ಸಿಟಿ ಬೇಕಾದ ಒಂದು ಅಂಗಡಿ ಇರುವುದಾದ್ರೆ ಹತ್ರ ನೈನಾಡಿಗೆ. ಆ ನೈನಾಡಿಗೆ ಹೋಗುವುದಾದ್ರೆ ಮತ್ತೆ ಈಚೆಗೆ ಹೇಳಿದ್ರೆ 3 ಕಿಲೋಮೀಟರ್ ಹೋಗ್ಬೇಕು, ಇಲ್ಲ ಅದು 1.5 ಕಿಲೋಮೀಟರ್. 1 ಕಿಲೋಮೀಟರ್ ಹೋಗ್ಲಿಕ್ಕೆ ಇದೊಂದು ಸೇತುವೆ ಅಡ್ಡ. ಈ ಸೇತುವೆಯಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ ನಮಗೆ. ಚರ್ಚಿಗೆ ಹೋಗುದಿಲ್ಲ, ಶಾಲೆಗೆ ಹೋಗದೆ ಆಗುದಿಲ್ಲ. ಏನೂ ಸಹ ಒಂದು ನೆಂಟರು ಬರುವಾಗ, ಒಂದು ಸಾಮಾನು ಬರುವಾಗ ಇಲ್ಲಿ ಬರುವ ಸೇತುವೆ ಇರಲಿಲ್ಲ. ಮತ್ತೆ ಒಂದು ಕಾಲು ಸೇತುವೆ ಅಂತ ಮಾಡಿದರು. ಇದು ಮಾಡಿ ಒಂದು 20-25 ವರ್ಷ ಆಯ್ತು. ಇದು ಅದು ಆ ಕಾಲದಲ್ಲಿ ಕಳಪೆ ಕೆಲಸ ಆದ್ರೂ ಸಹ ತಾತ್ಕಾಲಿಕ ಆಗಿದೆ ಅಂತ ನಮಗೆ ಆಶ್ವಾಸ ಆಯಿತು. ನಾವು ಈಗ ಹೋಗ್ತಾ ಇದ್ದೆ. ಈಗ ಬೇಡಿಕೆ ಇಟ್ಟೆವು. ಅಲ್ಲಿ ಶಾಸಕರ ಹತ್ರ ಹೋಗುವಾಗ ಎಲ್ಲರೂ ಬೆಳಿಗ್ಗೆ ಒಂದು ಹೋಗಿ ಕೂತ್ಕೊಳ್ಳೋದು, ಕೂತ್ಕೊಳ್ಳು ಚಹಾದಂತೂ ಕುಡಿತಾರೆ, ಆಗ್ತದೆ. ಎಲ್ಲ ಬೆಂಗಳೂರು ಬರೋಣ ಆಪುಂಡು. ಬ್ಯಾಂಗ್ಳೂರು ಬಂದಾಗ ಮತ್ತೊಂದು ಮತ್ತೆ ಓಟು ಬರುವಾಗ ಯಾರಾದರೂ ಇಂಜಿನಿಯರ್ ಅನ್ನತ್ತೆ ಬರೋಸಿದ್ದು ಒಂದು ಫೋಟೋ ತೆಗೆದು ಅಬ್ಬ ಇವ್ರದವ್ರಿಗೆ ಎಲ್ಲಂಜ ಆಪುಂಡಿಗೆತ್ತ ಎಲ್ಲಂಜ ಆಪುಂಡು ಸಂಕ ಆಪುಂಡು ಅಷ್ಟು ಓಟ್ ತೆಗೆದ್ರು ಮತ್ತೆ ಚಿಂತೆ ಇಲ್ಲ. ಮತ್ತೆ ನಮ್ಮ ಹೋದ್ರೆ ಚಹಾ ಕುಡಿದು ಬರುದು ಅಷ್ಟೇ ಮಾಡ್ತೇವೆ. ನನಗೆ ಬೆಂಗಳೂರು ಈ ಇದರಲ್ಲಿ ಇರ್ತೇನೆ ಹೇಳ್ತೇನೆ. ಅದೇ ಕೆಲಸ ಅಲ್ಲಾದ್ರೆ ನಮಗೆ ಇಲ್ಲಿ ಕೆಲಸ ಇದೇ ಮಾಡುದಿಲ್ಲ, ಸ್ಪಂದನೆನೇ ಮಾಡುದಿಲ್ಲ ಇಲ್ಲಿ.
ಎಂಕಲ್ನೈತೆ ಜೋಕುಲು ಶಾಲೆ ಬಂದಟ್ಟೆನೆ ಬೇತೆ ಒಲ್ಲ ಸಾದಿ ಎನ್ನ ದುಗ್ಗಪ್ಪ ಪೂಜಾರಿ ಅಂದ್. ಜೋಕುಲು ಶಾಲೆ ಬಂದಟ್ಟೆ ಒಂಜಿ 10-15 ಜೋಕುಲು ಶಾಲೆ ಹೋಪ. ಬೊಕ್ಕ ಪೇರು ಮಾತ ಇಂಚೆ ಪಾರಡಪ್ಪುನು, ಆ ಮೇಕೆ ಪಾರಡಪ್ಪುನು. ಬೊಕ್ಕ ಇಲ್ಲು ಕಟ್ರ ಕಲ್ಲು ಮಾತ ಬರಡಂಡ ಈ ಮೇಟೆ ಬರಡಪ್ಪುನು. ಎಂಕ್ಲೆ ಇಲ್ಲು ಸಿಮೆಂಟ್ ಕರ್ಬ ಓಲ ಬೋಡುಂದಂಡ ನೆಟ್ಟೆ ನಾವು ಬೇತೆ ಸಾದಿ ಇಜ್ಜಿ. ಎಂಕ್ಲೆ ಇಂಜಿನ ಸಯ್ಯೋಡ ಎಂಕ್ಲು ಮೂಲು ಅಂಚಿ ಅಂಚಿ ಪಾರ್ಲಜ್ಜಿ ಇಂಚಿ ಪಾರ್ಲಜ್ಜಿ ಎಂಕ್ಲು ಓಡೆ ಓಡು ಏನ್ಕೆ ನವ್ವೆ ಸಂಕ ಆಯ್ನಾತ್ ಬೇಗ ಮಲ್ತಾರ ಎಡ್ಡೆ. ಇಜ್ಜಿನ ಎಂಕ್ಲು ಆತ್ಮಹತ್ಯೆ ಮಲ್ತೊನಡ ಆಪುಂಡು ಮೂಲು.
ಓಕೆ ಮೇಡಮ್, ನಮಸ್ತೆ.
ನಮಸ್ತೆ.
ಈರು ಒಲ್ಪದಾರ?
ಮುಲ್ಪನೆ.
ಮುಲ್ಪನೆ. ಮುರಾಣಿದ ಘಟನೆದ ಬಗ್ಗೆ ದಾದ ಅನ್ಪರ್?
ಮುರಣಿ ಅವೇ ಘಟನೆ ಬಂಡ ಮೂಲು ಒಂಜಿ ಹುಷಾರಿಜ್ಜ ಅನ್ನ ಅರಿತೇರು. ಅರೆನ್ ಅಂಚಿ ಸ್ಮಶಾನ ಕೊನೋಡುಂದಾಂಡ ಎಂಕ್ಲೆ ಗಾಡಿಡ್ ನೆಟೆ ಪಾರ ಆಪುಜಿ. ಎಂಕ್ಲು ನೆಟೆ ಮಾತೆರಪ್ಪ ಸೇರ್ದು ದೆರ್ತುದು ಅಪದ ಮೇಯ್ಕ್ ಕೊನೊಯಿನಿ ಎಂಕ್ಲು.
ದಾದ ಪುದರ್ ಇರ್ನ?
ಗೀತಾ.
ಓಕೆ, ಇತ್ತೆ ಜೋಕುಲು ಪೂರ ನೆಟ್ಟೆ ಪೋನಾಗ ನಿಕ್ಲೆ ಪೋಡಿಗೆ ಆಪುಜ?
ಜೋಕುಲು ಪೋನ ಪೊಡ್ಗೆ ಆಪುನ ಎಂಕ್ಲು ಮುಲ್ಪ ಬತ್ತ ಉಂತು ಬಾ, ನೀರ್ ನೆತ್ತ ಮಿತ್ತು ಬರ್ಪುಂಡು, ಸಂಕದ ಮಿತ್ತು ಬರ್ಪುಂಡು.
ಮಿತ್ತು ನೀರು ಬರ್ಪುಂಡು.
ರಡ್ಡು ಜೋಕುಲು ಉಲ್ಲ, ಎಂಕ್ಲು ನೆಟೆ ಬತ್ತ ಉಂತುನ ಬೊಕ್ಕ ಎಂಕ್ಲೆ ಪೋಡ್ಗೆ ಆಪುಂಡು. ಐಟೆ ನೀರ್ ಪೂರ ಐಟೆ ಮುರ್ಪುಂಡು ತೋಟೋಡು ಮಾತ.
ಇತ್ತೆ ನಿಕ್ಲೆ ಬೇತೆ ರೋಡ್ ಉಂಡು?
ಎಂಕ್ಲೆ ಬೇತೆ ರೋಡ್ ಇಜ್ಜಿ, ಪೋಡ ನೈನಾಡು ನೆಟೆನೆ ಪೋಡು. ಎಂಕ್ಲೆ ಜೋಕ್ಲೇನ್ ಶಾಲೆಲೆ ತೋಪೋಡ ನೆಟೆನೆ ಪೋಡು.
ಜೋಕುಲು ಮುಲ್ತಾಕ್ಲು ಮಸ್ತ್ ಜೋಕುಲು ಪೂರ ನೈನಾಡಿಗೆ ಹೋಗ್ಪುಂಡು.
ನೈನಾಡಿಗೆ ಹೋಗು.
ಏನ ಬುದಾರೆ?
ಗೀತಾ.
ಓಕೆ ಮೇಡಮ್, ದಾದಾನ್ ಪರ?
ಎಂಕ್ನ ಜೋಕುಲ್ಲ ನೆಟೆನೆ ಪೋಡಾಪುಂಡು. ಐಕ್ ಸಲದ ಎಂಕ್ಲೆ ಸಂಕೊಂಜಿ ಬೋಡೆ ಎಂಕ್ಲೆಗ್. ಎಂಕ್ಲೆಗ್ ಬೊಕ್ಕ ಓಡೆಲ ಕಡಪುಡ ಎಂಕ್ಲೆಗ್ ಬೇತೆ ಸಾಧ್ಯನೇ ಇಜ್ಜಿ ಎಂಕ್ಲೆನ ಜೋಕ್ಲೆನ್ ಶಾಲೆಗ್. ಬೊಕ್ಕ ಬೇರೆ ಅಮ್ಮಗ್ಲ ಎನ್ನ ಅಮ್ಮಗ್ಲ ಹುಷಾರಿಜ್ಜಿ. ಆರೆನ್ಲ ಆಸ್ಪತ್ರೆಗ್ ಮಾತ ನೆಟೆನೆ ಲೆತೊಂದು ಪೋಡು. ನಡಪರ ಮಾತ ದಾಲ ಆಪುಜಿ.
ಅಪ್ಪಗ ಎಂಚಲೆ ತೋಬರ್?
ಎಂಕುಲು ಅವೇ ಕೈಯ ಕೈಯ ಪಾತೊಂದು ಪಾತೊಂದು ಪೋಪುನ ಎಂಕುಲು ಅರೆ ನಮ್ಮ.
ಏನ ಬುದಾರೆ?
ಹಿಮಾಲ.
ಬುದಾರೆ ಎಂಚಮ್ಮ?
ಪ್ರೇಮ.
ಓಕೆ, ದಾದಾನ್ ಪರ?
ಯಾನ್ ಬೀದಿ ಅಟ್ನ ಬೀದಿಲ ಒಂದೆಟೆನೆ ಕೊನೋಡು ಎಂಕ್ಲೆ.
ನೆಟೆಲೆ. ಇತ್ತೆ ಆಯ್ತಾ ಕೈ ಸಂಕ್ ಕೈಲ ಅಲ್ಗೊಂದುಂಡತೆ?
ಅಂದ ಅಲ್ಬೋದುಂಡು ಪೋಡಿಗೆ ಪೋರ.
ಓ.
ನೀರಿಪ್ಪುನಾಗ ಪಾರಾಪುಜಿ ಪೊಡಿಗೆ ಆಪುಂಡು. ಎಂಕ್ಲೆ ಮದ್ಮೆ ಆದ್ 10 30 ವರ್ಷ ಆಂಡ್. ಮೇ ಮಾರ್ಚ್ 21ಕ್ಕೆ 30 ವರ್ಷ. ಅಪ್ಪಗ ಬಣ್ಣಗಲ ಉಂಡು ಸೇತುವೆ ಒಂದು ಇಂಚೆ. 30 ವರ್ಷ ಮದ್ಮೆ ಆದ್ ಮಾರ್ಚಿಗೆ 30 ವರ್ಷ ಆಂಡ್. ಎಂಗ್ನ ಜೋಕುಲ ನೆಟೆನೆ ಹೋಪುನ ನೀರುಡು ಬಣ್ಣ ಇತ್ತೆಲ್ಲ ಬೈಕ್ ಮಾತ ಬಣ್ಣಗ ರಾತ್ರಿ ಪೊಡಿಗೆ ಆಪುನ. ಯಾನ್ 10 ಸರ್ತಿ ಪೋಣು ಅನ್ಪುನ. ನೆಟೆನೆ ಬರೋಡು ಬೇಲೆಗೆ ಮಾತ ಪೋಂಡ. ಅಂಚ ಎಂಕ್ಲೆ ಒಂಜಿ ಸಂಕ ಆವೊಡು.
ಏನ ಬುದಾರೆ?
ಜಯಂತಿ.
ನರಡು ಜೋಕುಲು ಶಾಲೆ ಉಪ್ಪು ಎತ್ತನೆ ಉಪ್ಪುನ. ಅಂಚ ಪೋನ ಬಂಗ ಪಾತೆ ರಾತ್ರಿ ಎಂಕ್ಲು ಇಡೆ ಬರ್ಪುನೆ ಬೊಕ್ಕ ಗಾಡಿ ಅಗ್ಲು ಬಂದಾಗ ಮುಲ್ಪ ತಿಂತುನೆ ಬರ್ಪೇರೆ ಅಂದು ದೆಟ್ಟನೆ ಬೋಡು ಶಾಲೆಗ್.
ಇತ್ತೆ ಒಂದು ದಾದಾಂಡಲ ಈ ಒಂಜಿ ಸೈಡ್ Belthangady, ಒಂದ್ ಸೈಡ್ ಬಂಟ್ವಾಳ ಅಂತ ಬಂದ ಕಾರಣಕ್ಕೆ ಮಿನಿ ಒರಿದಿನ?
ಅವು ಗೊತ್ತುಜ್ಜಿ. ಆಕ ಅಂಚಿ ದಾಖಲ ಮನ್ಪು ಅನ್ಪೆ ಅಂಚೆ ದಾಖಲನೆ ಹೆಚ್ಚ ಕೊರ್ಪುನ. ಎಂಕ್ಲು ಓಟು ಪೂರ ಇಂಚಿ ದಾಖಲೆ ಗತೆ ಕೊರ್ಪುನ. ಕುಕ್ಕೆಡಿಗೆ ಇಂಚೆ ಅಕಲು ಇದೆಲ್ಲ ಮನ್ ಓಟು ಬಣ್ಣಗರ ಮನ್ಪು ಅನ್ಪೇರು ಕೇಂದ್ರ ಬಣ್ಣಗ. ಬೊಕ್ಕದಾಲ ಸುದ್ದಿ ಪೂಜಿ ಅತ್ತಿ ಸಂಕ ಮನ್ಪ ಮನ್ಪ ಅಂದ್ ಈ ಸರ್ತಿಲ ಪಂಡದಿತ್ತೇರು. ಕದಾಯ್ತನ ಆಕ್ಲೆಗೆ ಗೊತ್ತು.
ಇತ್ತೆ ಏತ್ ಜನ ಬತ್ತ ಪಂತೇರು, ಏತ್ ಸರ್ತಿ ಪಂತೇರು?
ಪಂಡ್ರೆ ಮಾತ ಪಾರ್ಟಿ ದಾಖಲ ಪನ್ಪೇರು ಮನ್ಪು ಅಂದ್ ಎಂಕ್ಲು ಬತ್ತನ ಮನ್ಪು ಅಂದ್. ಮನ್ಪುನ ಆಕ್ಲೆ ಇರ್ಲ ಜಾಸ್ತಿ.
ಇರ್ Belthangady ಸೈಡ್?
ಅಂದ್ Belthangady.
ಓಕೆ, ನಿಖಲ್ನ ಸೈಡ್ ಇಲ್ಲ ಪೂರ ಮಲ್ಪ ಅನ್ಪೇರು?
ಅಂದ್ ಬಂಟ್ವಾಳಡ್ ಸಾಧಾರಣ ಅರ್ಜಿ ಕೊರ್ತುನಲೆ ಮೂಲ ಉಂಡು.
ಪೂರ ಮಲ್ಪ ಅನ್ಪೇರು.
ಒಂದು ಸಾಧಾರಣ 2020 ಇಸ್ವಿಡ್ದು ಪಕ್ಕ ಕೊರ್ತುನ ಅರ್ಜಿಲು ಒಂದು. ನೆಡ್ದುಂಬು ಸುಂದರ ಪೂಜಾರ್ಲು ಬಂದಿತ್ತೇರು. ಅರ್ ತೀರ್ದೇರು. ಆರ್ಲ ಸಾಧಾರಣ ಆರೊಂಜಿ 15 ಹಿಡ್ದು ಮಿತ್ತ ಅರ್ಜಿ ಲೆಕ್ಕ ಇಜ್ಜಿ ಸಾಧಾರಣ ಕೊಡ್ತೇರು. ಅರ್ಜಿ ಅತ್ತಂದೆ ವೈಯಕ್ತಿಕವಾದ ಭೇಟಿಯಾದ ನಮ್ಮ ರಿಕ್ವೆಸ್ಟ್ ಮಲ್ತಿನಲ್ಲ ಉಂಡು. ಅಂಡ ಇಂಚಿನ ಆಪುಂಡ ಮಲ್ಪು ಅನ್ಪುನ ಪಾತೆರ್ಲ ಎಂಕ್ಲೆ ಆಶ್ವಾಸನೆ ಕೊರ್ಪ ನಮ್ಮ ಬರ್ಪ. ಬೊಕ ಕ್ರಮೇಣ ಎಲೆಕ್ಷನ್ ಬರ್ಪುಂಡು, ಅವೇ ರಿಪೀಟ್ ಅವಂದೇ ಪೋಪುಂಡು. ಮೂಲು ಒಂದು ಇಂಚನೆ ಬಾಕಿ ಇಪ್ಪುಂಡು, ನಮ್ಮ ಜೀವನ ನೆಟ್ಟೇ ಸಾಗೊಂದಿಪ್ಪುನ. ದಾಯೆ ಪಂಡ ಇಂಚಿದ ಭಾಗದಕ್ಲು ಒಂಜಿ ಅಭಿವೃದ್ಧಿ ಆವಡಾಂಡ ನಂಕ್ ಒಂಜಿ ಅನಿವಾರ್ಯ ಒಂಜಿ ಸೇತುವೆ ಒಂಜಿ 12 ಫೀಟ್ ದಾನ ಮಿನಿಮಮ್ ಬೋಡೆ. ಒಂಜಿ ವಾಹನ ಒಂಜಿ ಲಾರಿ ಬೋದು ಒಂಜಿ ಇಲ್ಲು ಕಟ್ಟೋಡು ಇಂಚಿನ ಒಂಜಿ ಅಭಿವೃದ್ಧಿ ಆವಡಂಡ ಈ ಭಾಗದ.
ಚರ್ಚಿದ್ದು ಅವರು ಸಾಲ ಮಕ್ಕಳನ್ನು ಕರ್ಕೊಂಡು ಬಂದು ಇಲ್ಲಿ ರಮಣ ಅವರು ಕೂಡ ಬಂದಿದ್ರಂತೆ. ಬಂದು ಇಲ್ಲಿಂದಲೇ ಫೋನ್ ಮಾಡಿ, ವಸಂತ ಬಂಗೇರಿ ಫೋನ್ ಮಾಡಿ ಅವರು ನಾನು ಅದಕ್ಕೆ ಅನುದಾನ ಇರ್ತೇನೆ ಅಂತೇಳಿ ಅವ ಹೇಳಿದ್ರಂತೆ ಅವಾಗ ಕೂಡ. ಹೌದು, ಅದ ನಂತರ ಕೂಡ ಅದು ಎಂಥದ್ದಾಗಲಿಲ್ಲ.
ಎಂತದಾಗ್ಲಿಲ್ಲ.
ಆಗಲಿಲ್ಲ, ಹೌದು.
ಉಂಡೆರತ ಪಾಸ್ ಆನಂದ್ ಮಣ್ಣ ಐನ್ ಓಲ್ಕೊನೋದು ಪಾಡು ಬೇರ್ನೆ ಎಂಕ್ಲೆಗ್ ದಾಲ ಗೊತ್ತುಜ್ಜಿ. ಆನಂದ್ ಮಾತ್ರ ಪನ್ಪುನ ಬೊಕ್ಕದಾಲ ಮನ್ಪುಜಿ.
ಆಂಡ್ ನಿಕ್ಲೆಗ್ ಈತ್ ಲಕ್ಷ ಪಾಸ್ ಆನಂದ್ ಏತ ರಡ್ಡ್ ಮೂಜಿ ಸರ್ತಿ ಇಂದು ಪಂಡುದಾಂಡ್. ಐದು ಬೊಕ್ಕ ಇಂಜಿನಿಯರ್ ನಕಲು ಒಂಜಿ ರಡ್ಡ್ ಸರ್ತಿ ಆತು, ದಾಲ ಒಂಜಿ 10 ಸರ್ತಿ ಬತ್ತದ ಮೂಲು ಒಂದು ಎಸ್ಟಿಮೇಟ್ ದೆತ್ತದು ಪೂರ ಪೋದಾತು ನಕ್ಲು. ಓಟು ಬಣ್ಣಗ ರೆಡಿ ಆಪೇರು ಇಂಜಿನಿಯರ್ ನಕಲು. ಆ ಎಂಕುಲು ಗೆರೆಪಣ ಒಂದು ಇತ್ತೆ ಈಯೋಡು ಅರೆಗಾಲ ಬಣ್ಣಗ ಎಂಕ್ಲೆ ಸಂಕ ಆದ ಆಣ್ ಎಂಕುಲು ಆತೆ ಗೆರತ್ತದು. ಆ ಓಟುಗು ಪೋಪುನ ನನ್ನ ಅಂಚಾತ್ ನನ್ನ ಅಕ್ಲು ಈಯೋಡು ಅರೆಗಾಲೋಡು ಸಂಕ ಎಂಕ್ಲು ಮಲ್ತು ಕೊರ್ಜಿಯರ್ನಂಡ ಅಕ್ಲು ಓಟುಗು ಇಡೆ ಕೇನಾರ ಬರ್ಪಣನೆ ಬೊಡ್ಚಿ, ಈ ಏರಿಯಾಗ ಬರ್ಪಣ ಬೊಡ್ಚಿ.
ಬೇಡ್ಕರ್ ಬಾ ಇನ್ನು.
ಎಂಗ್ಲು ಓಟು ಪಾಡ್ರಲ್ಲ ಹೋಗ್ಬೇಕು. ಎಂಕಲ ಆತೆ ಮನವಿ. ಎಂಕಲ ಶಾಸಕರೆಗ್ಲ ಎಂಕುಲು ಆತೆ ಎಂಕ್ಲೆ ಒಂಜಿ ಸಂಕ ಮಲ್ತು ಕೊರಡು ಬಂಡು.
ದಾದಾ ಬುದರ್?
ಚೇತನ್.
ದಾದಾ ಅನ್ಪುನೀರು?
ನಾನು ಕಾಲೇಜ್ ಕುಡ್ಲ.
ಓ ಓ, ಏರ್ನ ತಾಲೂಕು?
Belthangady.
ದಾದಾ ಅನ್ಪರ್?
ಎಂಗಳು ತುಂಬ ಅಂಗನವಾಡಿ ಪೋನಾಗಲ ಒಂದೇ ಪರಿಸ್ಥಿತಿ ಇತ್ತ, ಕಾಲೇಜ್ ಪೋನಾಗಲ ಒಂದೇ. ಏತ ಬೇಡಿಕೆ ಇತ್ತನ್ನಲ ಒಂದೊಂಜಿ ನಿಮಿಟ ಮಲ್ತು ಕೊಡ್ತಾರೆ ಎಂಕ್ಲೆ.
ನಿಮಿಟ ಮಲ್ತು.
ಕಾಲೇಜ್ ಪೋನಾಗಲ ಏಪಲ್ ನಟೆನೆ ಗಾಡ್ ಬೊಲ್ಪ ಓಪುನ. ಬನ್ನ ಬಯ್ಯಾನಗ ರಾತ್ರಿ ಅಂಡ್ಲ ಒಂದೇ ಸಂಕಟ.
ಮೈ ಮಲ್ಜ?
ಅಭ್ಯಾಸ ಆದ್ ಪೋತು ಅಂಡ್ಲ ಏಪಲ್ ಇಂಚನೆ ಪೋಡಿಗೆ ಆಪುಂಡು.
ಬ್ಯಾಲೆನ್ಸ್ ಮಲ್ಪೋರ?
ಅವೆ ಪೋಡಿಗೆ ಆಪುಂಡು ಪೋರ. ನೀರು ಪೂರ ಫುಲ್ ನೀರು ಫುಲ್ ಆಪುಂಡು. ಅಪಗ ಪೂರ ಬಾರಿ ಬಂಗ.
ಬಾರಿ ಬಂಗ. ಇತ್ತೆ ಈ ಸರ್ತಿ ಎಲೆಕ್ಷನ್ ಟೈಮ್ ಪಂತಾರ?
ಪ್ರತಿ ವರ್ಷ ಇಪ್ಪು election time, panchayat election, MLA, MP election ಪ್ರತಿ ಸಲ ಬೇಡಿಕೆ ಉಂಡೆ ಅಂಕಲ್ನ. ಮಲ್ತ್ ಕೊರ್ಪೆಂದು ಏಪಲ ಪನ್ಪೇರು.
ಆಪುಜಿ?
ಆಪುಜಿ ಅನ್ಪುಜೇರು, ಮಲ್ತ್ ಕೊರ್ಪೆ ಅನ್ಪೇರು. ಅಂಡ ಏಪಲ್ ಇಂಚನೆ ಕತೆ.
ಸರಿ, ಇತ್ತೆ ಜೋಕ್ಲೇನು ಪೂರ ಕಡಪುಡ ದಿಪ್ಪರದ ಏರಾಂಡಲ ಇರ್ನ ಇತ್ತೆ ಇರೆಗ್ ಇರ್ ದುಂಬುಡ್ದೆ ಮುಲ್ಲುಲ್ಲರತ ಇತ್ತೆ ಏರಾಂಡಲ ಬೊಲ್ಲೋ ಬೊತ್ತನ ಪೂರ ಗೊತ್ತುಂಡ?
ಅವು ಮಿತ್ತಿರ್ದು.
ಓ.
ಒಂಜಿ ಪೊರ್ಬುಲ್ಲ ಅಂಚನೆ ಕಡಪುನಗ ತಿರ್ತು ಪೂತೆದು. ಬೊಕ್ಕೋರಿ ಇಲ್ಲ ಅಂಚನೆ ಬೂರ್ದು ಬೊಕ್ಕ ಏತೋ ಒಂಜಿ 10 15 ದಿನ ಬೊಕ್ಕ ತಿಕ್ಕನ ಪುನಃ.
ದಾದ ಅನ್ಪರ್?
ಸರ್, ಎನ್ನ ವ್ಯವಹಾರ ಇಪ್ಪುನ ಗೊತ್ತಾ ನೈನಾಡ್ ಬ್ಯಾಗರ್ ಇಂಚಿದ ಎಂಕ್ಲ ಅಂಚಿ ಪೋಡೆ ಆಪುಂಡು.
ಆಯ್ತು.
ಅಂಗಡಿ ಪೈಪುನ ಅಂಗಡಿ ಶಾಪ್ ಮಾತ ಅಲ್ಲೇ ಇಪ್ಪುನ. ನಾವು ಬೇತೆ ರೂಟ್ ದಾಲೆಜ್ಜಿ ದೂರ ಆದೆ ಬರೋಣ ಆಪುಂಡು. ಇಂಚಿ ಈ ಶಂಕಡ್ ಪೋಂದೆ ಬೊಕ ಎಂಚ ಪೋಪುಂಡು ಅಂದ್ ಎಂಕ್ಲೆಗ್ ಅಂಚದ ಏಪರ್ದಿಂಚ ಇಂಚ ಬೇಡಿಕೆ ದಿಯೋ.
ಆಯ್ತನ ಸುತ್ತ ಅದೊಂಜಿ ಪಾರ ಆಪುಂಡು ಗತಿ?
ಆಪುಂಡು.
ಹೋಯ್ಟೆ.
ಅವು ಮಸ್ತ್ ಸುತ್ತ ಆಪುಂಡು ಬಾರಿ.
ಏತ್ ಸುತ್ತ ಆಪುಂಡು?
ಅವತ್ತದನ್ನ ಎನ್ಮಲ ಜಾಸ್ತಿ ಉಂಟು, ಎನ್ಮ ಪುಂಜಾಟಿ ಉಂಟು, 10 ಪುಂಜಾಟ ಅಂಚೆ ಉಂಟು.
10 14.
ಎಂಗ್ಲೆ ನೈನಾಡ್ ಮುಲ್ಪರ್ದು ಈ ಭಾಗರ್ದ್ ಪೋಪುನ ಶಾಲೆದ ಜೋಕುಲು ಉಲ್ಲೇರು, ಐದಕ್ಕೆ ಮಧ್ಯಮ ವಯಸ್ಕರ್ಲಕುಲು ಉಲ್ಲೇರು, ಹಿರಿಯ ವಯಸ್ಕರ್ಲಕುಲು ಉಲ್ಲೇರು. ಇಂಚಿರ್ದ ಅಂಚಿ ನೈನಾಡ್ ಸಂಪರ್ಕ ರಸ್ತೆ ಪಂಡ ಉಂದೆ ಮುಟ್ಟಾನ ಅಂಚಿ ಅಂಚಿ.
ಇತ್ತೆ ಅಕ್ಕನಕುಲು ಶಾಲೆಗ್ ಪೋಪುನ ಟೈಮ್ ಉಟ್ಲ, ಶಾಲೆ ಬುಡ್ಪುನ ಟೈಮ್ ಉಟ್ಲ ಮುಲು ಇಪ್ಪೊಡೆ.
ಆ ಮೂಲು ಇಪ್ಪಡೆ ಎಂಕಲ್ ಉಂತೋಡಿ. ಇಜಿಂದ ಜೋಕುಲು ಬನ್ನ ಕಡಪುನಗ ಒಲ್ಲ ಜಾರಿ ಅಂಡ ಓಲಿಪ್ಪ ಜೋಕುಲು. ಎಂಕಲ್ನ ಜೋಕುಲು ಎಲ್ಲೆಲ್ಲೆ ಜೋಕುಲತೆ ಐಟೆ ಒಂಜಿ ಚೂರು ಕಾರ್ ಜಾರ್ನ ಜೋಕುಲು ಒಲಿಪ್ಪ ತಿರ್ತು ಬೂರ್ರಿ ಅಂಡ ಎಂಕ್ಲೆ ಗತ್ತ ಪೋಪುನ. ಐಕ್ ಸಲದಿ ಎಂಕ್ಲೆ ಒಂಜಿ ಐನ್ ಮಲ್ತು ಕೊರೊಡು ಕೇನೊಂದು ಎಂಕ್ಲು.
ಇದು ಇವರ ವಾಸ್ತವ ಸ್ಥಿತಿ.
ನಮ್ಮ ಮಕ್ಕಳು ಕಾಲು ಜಾರಿದ್ರೆ ಎಲ್ಲಿರ್ತಾರೆ, ಹೋದ್ರೆ ನಮ್ಗೆ ಅಲ್ವಾ ಅನ್ನುವಂಥ ಆತಂಕ. ಪ್ರತಿನಿತ್ಯ ಬೆಳಗ್ಗೆ ಸಂಜೆ ಮನೆಯಿಂದ ಒಬ್ಬ ವ್ಯಕ್ತಿ ಅವರವರ ಮಕ್ಕಳನ್ನ ಕಳುಹಿಸಿ ಕೊಡೋದಕ್ಕೆ ನೈನಾಡಿನಲ್ಲಿರುವಂಥ ಶಾಲೆಗೆ ಹೋಗ್ತಾರೆ. ಇಲ್ಲದಿದ್ರೆ ಅದೇ ಶಾಲೆಗೆ ಹೋಗ್ಬೇಕಾದ್ರೆ 16 ಕಿಲೋಮೀಟರ್ಗಿಂತ ಜಾಸ್ತಿ ಕ್ರಮಿಸಬೇಕು. ಇಲ್ಲಿಂದ ಪುಂಜಾಲಕಟ್ಟೆಗೆ, ಪುಂಜಾಲಕಟ್ಟೆಯಿಂದ ನೈನಾಡಿಗೆ ಬರಬೇಕು. 16ಕ್ಕೂ ಅಧಿಕ ಕಿಲೋಮೀಟರ್ ಕ್ರಮಿಸಬೇಕು. ಸುಮಾರು 10-15 ವರ್ಷಗಳಿಂದ ಈ ಬೇಡಿಕೆಯನ್ನ ಇಡ್ತಲೇ ಬರ್ತಾ ಇದ್ದಾರೆ. ಈ ಕಾಲು ಸೇತುವೆ ಸಾಕು ನಮಗೆ, ಒಂದು ದೊಡ್ಡ ಸೇತುವೆಯನ್ನ ಮಾಡಿಕೊಡಿ, ನಮಗೆ ಮನೆ ಕಟ್ಟೋದಕ್ಕೆ ಏನಾದ್ರೂ ಬೇಕು ಅಂತಂದ್ರೂ ಆಗೋದಿಲ್ಲ, ಒಂದು ಆಂಬ್ಯುಲೆನ್ಸ್ ಬರೋದಕ್ಕಾಗೋದಿಲ್ಲ. ಒಂದು ಆಂಬ್ಯುಲೆನ್ಸ್ ಬರಬೇಕು ಅಂತಂದ್ರೂ ಆ ಪಿಲಾತ ಬೆಟ್ಟುವಿನ ತನಕ ಬರ್ತಾರೆ, ಅಲ್ಲಿಂದ ನಾವು ಹೊತ್ಕೊಂಡು ಬರಬೇಕು ಅನ್ನುವಂಥ ಅನಿವಾರ್ಯ ಪರಿಸ್ಥಿತಿ. ಆ ದೃಶ್ಯವನ್ನ ಮತ್ತೆ ನೀವು ನೋಡಬೇಕು, ಆ ದೃಶ್ಯವನ್ನ ಮತ್ತೆ ನೀವು ನೋಡಬೇಕು. ಇದು ನಮ್ಮ ಎರಡು ತಾಲೂಕುಗಳ ಸಂಗಮ ಆಗುವಂತಹ ಸ್ಥಳದ ಪರಿಸ್ಥಿತಿ. ಎರಡೂ ಶಾಸಕರುಗಳಿಗೆ ನಾವು ಮನವಿಯನ್ನ ಮಾಡ್ತಾ ಇದ್ದೇವೆ, ದಯವಿಟ್ಟು ಇದನ್ನೊಂದು ಮಾಡಿಕೊಡಿ, ಈ ಊರಿನವರ ಸಂಕಷ್ಟವನ್ನ ಪರಿಹರಿಸಿ ಅಂತ ಕೇಳ್ಕೊತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಇವರ ಭಾವನೆ, ಇವರ ನೋವು, ಇವರ ಬೇಡಿಕೆ, ಇವರ ನೋವು ಭಾವನೆಗಳು ಕಡಿಮೆ ಆಗಬೇಕು, ಬೇಡಿಕೆ ಆದಷ್ಟು ಬೇಗ ಈಡೇರಬೇಕು ಅನ್ನುವಂಥದ್ದು ನಮ್ಮ ಆಶಯ. ಪುಷ್ಪರಾಜ್ ಮತ್ತು ಪಂಚೇಶ್ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಕಾಜಲ.